ڏي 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 اڪڙي اڪڙي ڇا پنهنجو ڏي نمبر تي مون کي پرفورمنس ڏيڻو آهي نه ٿا نه اٿي پئي ۽ هه الله ڪري نيءُ ڏي ڏي ماڻهن بهي باغو ٻڌو نمٺي ڪا ماڻهن ڏي ڏي پئي آجي ڏي ڏي باغو ماڻهن سان گڏ يا ڏي ڏي ڏي

ও তা দেব্যাসত পরষ্ট হতে ত্রাণি পূজাнче करसे ओम सुखाए भाई एकदंता इनहा के भलाई लाणे बरकन कर का वर राजा इनका तुमर केत्वेन महा গনাতে চাই मा पाल छिंदाई मा कुमार के मेल मा बेन सबसित लायकाई मा श्रीमन महा गणपतिপতি এ মহা মানাবিত আমরা রড পাঞ্জনি রড পা আরষ্টো রড পূজা हम समर्थ पाए की आम्ही हरे

एकदयज ये ये आयुस्तेजो ददा कल्याणगात्र का कामताधायने वैंकमाताय श्रीनिवासा श्री मंगल मंगलम गौसलेन्द्रय महनीय चक्रवर्ती चक्रवर्तीतनु सावभौमाय मंगल महालक्ष्मी च विष्णुपत्नी चीमह ತನ್ನೋ ಲಕ್ಷ್ಮಿ ಪ್ರಚೋದಯ ಮಹಾಲಕ್ಷ್ಮೀ ದೇವತಾಭಿಮ ಮಹಾಲಕ್ಷ್ಮಿ ವೆಂಕಟೇಶ್ವರ ಸ್ವಾಮಿ ದೇವತಾಭಿಮ ಉತ್ತರ ನೀರಾಜನ ದೀಪಂ ದರ್ಶಿಯಾಮಿ ನೀರಾಜನ ಆನಂತರ ಆಚಮನ ಸಮರ್ಪಯಾಮಿ ಆಚಮನಾಂತರ ಪ್ರಣವಪತ್ರ ಪುಷ್ಪಾಂಜನ ಸಮರ್ಪಯಾಮಿ ರಕ್ಷಾಂ ಧಾರಯಾಮಿ ನಮಸ್ಕರೋಮಿ ಜೈಂದ್ರಾರಮಣ ಗೋವಿಂದೋ ಆಪದ್ ಬಾಂಧವ ಗೋವಿಂದೋ महालक्ष्मी महेश्वरी ृति धनं ईशानदानेश्वरी धनंभाग्य मयुत्र दधात मे धनम धान्य पशुँ बहु कीर्तिलाभम शत वेंकटेश्वर स्वामी संपूर्ण अनुग्रह फल प्राप्तिरस्त

ಆ ಜಾಗ ಬೇಕು ಅಂತ ನಾವು ಹೋಗಿ ನಮ್ಮ ಡೆಪ್ಟಿ ತಹಸೀಲ್ದಾರ್ ಆದಂತ ಬಿಆರ್ ಮುನಿಂಟಪ್ಪನವರು ಹೋಗಿ ಅವು ಕೇಳಿದಾಗ ಕೇಳಿದಾಗ ಅವರು ಅಣ್ಣ ಎಲ್ಲರ ಜಾಗ ತೋರಿಸ್ಕೊಳ್ಳಿ ಸರ್ಕಾರಿ ಜಾಗ ಇದ್ರೆ ನಾನು ಅದನ್ನ ಮಂಜೂರ್ ಮಾಡ್ಕೊಡ್ತೀನಿ ಇಂಥ ಕಡೆ ಇದೆ ಅಂತ ಹೇಳಿದಾಗ ಬಿಆರ್ ಮುನಿಂಟಪ್ಪ ಅವರು ತಕ್ಷಣ ಮಾಡಿಕೊಟ್ಟು ಮೂವತ್ತು ಗುಂಟೆ ರಿಸರ್ವ್ ಮಾಡ್ಕೊಟ್ಟು ಮತ್ತೆ ನಾವು ಪ್ರಾರಂಭ ಮಾಡಕ್ ರೆಡಿ ಮಾಡಿದ್ವಿ ಹಾಗೆ ನಮ್ಗೆ ಬಿಲ್ಡಿಂಗ್ ಕಡೆ ಕಟ್ಬೇಕಾದ್ರೆ ಹಣ ಬೇಕಲ್ಲ ಆ ಹಣಕ್ಕೆ ಕೊರತೆ ಇತ್ತು ಕೊರತೆ ಇದ್ದಾಗ ನಮ್ಮ ನರೇಗಿಂದ ಒಂದ್ ಇಪ್ಪತ್ತು ಲಕ್ಷ ಕೊಡ್ತೀವಿ ಅಂತಂದ್ರು ಆ ನರೇಗ ಇಪ್ಪತ್ತು ಲಕ್ಷ ಜೊತೆಗೆ ನಾವು ಎಲ್ಲಾ ಸದಸ್ಯರು ಸೇರಿ ನಾವು ಸ್ವಲ್ಪ ಹಾಕೊಂಡು ಫಿಫ್ಟಿ ಮೈನಸ್ ಹಾಕೊಂಡು ನಾವು ಒಂದ್ ಹದ್ನೈದು ಲಕ್ಷ ಸ್ಪಂದಿಸಿದ್ವಿ ಮುಖ್ಯವಾಗಿ ನಾವು ಈ ಕಡ ಕಟ್ಟಬೇಕಾದ್ರೆ ನಮ್ಮ ಬಳಚಟ್ಲಿ ಬಿ ಎಂ ಗೌಡರು ಅವರೇ ತುಂಬಾ ನಮಗೆ ಇದಕ್ಕೆ ಪತ್ ಪಾತ್ರಧಾರಿಗೆ ಕಡ ಕಟ್ಬೇಕಂತಂದ್ರೆ ಸ್ಟಾರ್ಟಿಂಗ್ ಅಲ್ಲೇ ಅವ್ರು ಹೇಳಿದ್ರು ನಾನಿದ್ದೀನಿ ಕಟ್ರಿ ನೀವು ನಿಮ್ಗೆ ಏನ್ ಬೇಕು ನಾನು ಕೊಡ್ತೀನಿ ಸ್ವಲ್ಪ ದೊಡ್ಡದಾಗಿ ಪ್ರಾಜೆಕ್ಟ್ ದೊಡ್ಡದಾಗಿ ಕಟ್ರಿ ಇವತ್ತೊಂದು ಭವಿಷ್ಯ ನಾವು ಮುಂದೆ ಇನ್ನು ಐವತ್ತು ವರ್ಷ ಕೂಡ ಮೆಂಬರ್ಸ್ ಜಾಸ್ತಿ ಬಂದು ಕೂಡ ಆ ಕಡೆ ಅದನ್ನ ಅನುಕೂಲ ಆಗ್ಬೇಕು ಹೇಳ್ಬಿಟ್ಟು ಹೇಳಿ ಅವ್ರ ಸಹಕಾರ ತುಂಬಾ ಇತ್ತು ನಮ್ಗೆ ಬಿಲ್ಡಿಂಗ್ ಸೀಲ್ ಆಗ್ಬೋದು ಕಾಂಕ್ರೀಟ್ಗೆ ಕಾಂಕ್ರೀಟ್ಗೆ ಏನ್ ಬೇಕು ಐಟಮ್ ಎಲ್ಲ ಅವರೇ ಕಳ್ಸಿಕೊಟ್ಟಿದ್ರು ನಾವು ಅವ್ರನ್ನ ಮರ್ಯಾದಕ್ಕೆ ಆಗಲ್ಲ ಈ ಕಡದ ಬಗ್ಗೆ ಅವ್ರ ಮರ್ಯಾದೆ ಆಗಲ್ಲ ಅಷ್ಟೊಂದು ಸಹಾಯ ಮಾಡಿದ್ರು ಅವ್ರ ಬಿ ಆರಾಮು ಅವರಿಬ್ಬರನ್ನೂ ನಾವು ಮರ್ಯೋಕಾಗಲ್ಲ ಅಷ್ಟೊಂದು ಸಹಾಯ ಮಾಡುದು ಇವತ್ತು ನಾವು ಆ ನಾಮ ಪಲ್ಕ ಅವ್ರ ಹೆಸರು ಹಾಕ್ಬೇಕು ಅನ್ಕೊಂಡಿದ್ವಿ ಈ ಕರ್ನಾಟಕದಿಂದ ಪ್ರೋಟೋಕಾಲ್ ಮಾಡ್ಬೇಕು ಅಂತಿದ್ದಕ್ಕೆ ಅವ್ರ ಹೆಸರು ಹಾಕಕ್ ಆಗಿಲ್ಲ ನಮ್ಗೂ ಒಂದ್ ಕಡೆ ಆಯ್ತು ಅವ್ರ ಹೆಸರು ಯಾಕೆ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಅದರಿಂದ ಅವೆಲ್ಲಾ ಸೇರಿ ಒಟ್ಟಿಗೆ ಸೇರಿ ಇವತ್ತು ಬಿಲ್ಡಿಂಗ್ ಉದ್ಘಾಟನೆ ಮಾಡಿದ್ವಿ ನಮ್ ಶಾಸಕರು ಬಂದಿದ್ದು ತುಂಬಾ ಖುಷಿಯಾಗಿ ಮಾಡಿದ್ವಿ ಒಂಥರ ಹಬ್ಬ ಇದ್ದಂಗೆ ಇತ್ತು ನಮ್ಗೆ ಅಷ್ಟೇ ನಾನ್ ಮಾತು ಮುಗಿಸ್ತೀನಿ ಅಂತ ಹೇಳ್ಬಿಟ್ಟು ಆಕ್ಚುಲಿ ಅವ್ರು ಇನ್ನೂ ಚೆನ್ನಾಗಿ ಕರ್ಬೇಕು ಅನ್ನೋ ಪ್ಲಾನ್ ಇತ್ತು ಇನ್ನೂ ದೊಡ್ಡದಾಗಿ ಮಾಡ್ಬೇಕು ಅಂತ ಬಟ್ ಇಲ್ಲಿ ಫಂಡ್ಸ್ ಅಷ್ಟೊಂದು ಸಫಿಶಿಯಂಟ್ ಆಗಿ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಎಲ್ಲ ನಮ್ಮೆಲ್ಲ ಇದು ಸದಸ್ಯರ ಸ್ಪಂದಿಸಿರು ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಒಂದು ಹದಿನೈದು ಲಕ್ಷ ಒಟ್ಟು ಟೋಟಲ್ ಅಂದಾಜು ಮೊತ್ತ ಒಂದು ಐವತ್ತು ಲಕ್ಷ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಒಂದು ಹದಿನೈದು ಲಕ್ಷ ಪ್ಲಸ್ ಎನ್ ಆರ್ ಇದೆಯಲ್ಲ ಒಂದು ಇಪ್ಪತ್ತು ಲಕ್ಷ ಟೋಟಲ್ ಮೂವತ್ತೈದು ಲಕ್ಷ ಬಂದು ಇನ್ನೂ ಒಂದು ಹದಿನೈದು ಲಕ್ಷ ಬರ್ಬೇಕು ನಮ್ಮ ನಮ್ಮ ಪ್ಲಸ್ ಅದ್ರ ಜೊತೆಗೆ ಇನ್ನೂ ಒಂದು ಮುಖ್ಯವಾದ ವಿಷಯ ನಮ್ಮ ಗೋವಿಂದ ಗೋವಿಂದರಾಜ್ ಸರ್ ಎಮ್ ಎಲ್ ಸಿ ಅವರು ಒಂದು ಐದು ಲಕ್ಷ ಅನುದಾನ ಕೊಟ್ಟಿದ್ದಾರೆ ಇನ್ನೊಂದು ಐದು ಲಕ್ಷ ಕೊಡ್ತೀವಿ ಅಂತೇಳಿ ಆ ಎಲ್ಲ ಸಹಕಾರದಿಂದ ನಾವು ಇವತ್ತು ಒಂದು ಒಳ್ಳೆ ನೂತನ ಕಠೆಯನ್ನು ನಾವು ಉದ್ಘಾಟನೆ ಮಾಡಿದ್ವಿ ನಾವ್ ಎಲ್ಲಾ ನಮ್ಮ ಸದಸ್ಯರಿಗೂ ನನ್ನ ಪರವಾಗಿ ಎಲ್ಲ ಕೃತನ ತಿಳಿಸ್ತೀವಿ ಈ ಪಂಚಾಯತಿ ಕಟ್ಟಿದ್ದಕ್ಕೆ ತುಂಬಾ ಸಂತೋಷ ಇದಕ್ಕೆ ಎಲ್ಲ ನಮ್ಮ ಲಕ್ಷ್ಮೀ ಮತ್ತೆ ನಮ್ಮ ಪಿಡಿಒ ಸಾರು ರಮೇಶನ್ ಅವರೆಲ್ಲ ತುಂಬಾ ಕಷ್ಟ ಬಿದ್ರು ತುಂಬಾ ಸಂತೋಷ ಹಬ್ಬ ತರ ಇದೆ ಇವತ್ತಿಲ್ಲಿ ನಮ್ಮ ಮುಡಿನೂರು ಗ್ರಾಮ ಪಂಚಾಯತಿ ಮಠದಲ್ಲಿ ಸುಮಾರು ವರ್ಷಗಳಿಂದ ಒಂದು ಏಟಿ ಸಿಕ್ಸ್ ನೈಂಟಿ ಒಳಗಡೆ ಆಗಿದ್ದ ಒಂದು ಕಟ್ಟಡ ಅಲ್ಲಿ ನಮ್ಮ ಮುಡಿನೂರ್ ಹಳೆಯ ಕಟ್ಟಡ ಇತ್ತು ಪ್ಲಸ್ ಅದಕ್ಕೂ ಜಾಸ್ತಿ ಕಷ್ಟ ಬಿದ್ದು ನಮ್ಮ ಪಂಚಾಯತಿ ಅವರೆಲ್ಲ ಅವಾಗ ಕಷ್ಟ ಬಿದ್ದು ಈ ಪಂಚಾಯತಿ ಇತಿಹಾಸನೇ ಬೇರೆ ಇದೆ ಈ ಪಂಚಾಯತಿ ಮಂಡಲ್ ಪಂಚಾಯತಿ ಇದ್ದಾಗ ಇಲ್ಲಿಗಾಗಿದ್ದಂತ ಪಂಚಾಯಿತಿಯಿಂದ ಅವ ಆಗಿನ ಒಂದು ರಾಜಕೀಯ ವ್ಯಕ್ತಿ ಅಂತ ಉತ್ತನವ್ ಶ್ರೀನಿವಾಸ್ ಅವರು ಮತ್ತು ಬೇರೆಯವರೆಲ್ಲ ಕಾರಣಾಂತಗಳಿಂದ ಅಲ್ಲಿಗೆ ಎತ್ಕೊಂಡು ಹೊರಟೋಗಿದ್ರು ಆ ಒಂದು ಇದನ್ನ ಇಲ್ಲಿ ಕೊಡಿಬೇಕಾದ್ರೆ ಕೂಡ ಮುಖ್ಯವಾಗಿ ಇಲ್ಲಿ ನಾವು ಹೇಳ್ಬೇಕಂದ್ರೆ ನಮ್ಮ ಬೇವಳ್ಳಿ ಶಂಕರಣ್ಣ ಅವ್ರ ಶ್ರಮ ಜಾಸ್ತಿ ಇದೆ ಆ ಬೇವಳ್ಳಿ ಶಂಕರಣ್ಣ ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಅದೇ ರೀತಿಯಾಗಿ ಈ ಕಟ್ಟಡಕ್ಕೆ ಕಟ್ಟಬೇಕು ಅಂತ ಇದೆ ರೋ ರೋಡ್ ಒಂದು ರೋಡ್ ವೇ ಇದೆ ಅಂತ ಹೇಳಿ ಅಲ್ಲಿ ಹೊರಟು ಅಂತ ಹೇಳಿ ಜಾಗನೇ ಇಲ್ದಿರ ನಮ್ಮ ರಮೇಶ್ನವ್ರು ಹೇಳ್ದಂಗೆ ಇದೊಂದು ಸರ್ಕಾರಿ ಜಾಗ ಇದ್ದಕ್ಕೋಸ್ಕರ ಕಮಿಟಿ ಎಲ್ಲ ತೀರ್ಮಾನ ಮಾಡಿ ಒಂದು ಬರೆದು ಕೊಟ್ಟಿದ್ದಕ್ಕೆ ನಮ್ಮ ಚಾರ್ಜ್ ಇದ್ದ ಅವಾಗ ತಹಸೀಲ್ದಾರ್ ಅಂತ ಆರ್ ಎಂ ಅವರು ಸ್ಪಂದಿಸಿ ಅತಿ ಶೀಘ್ರವಾಗಿ ನಮ್ಗೆ ಇದನ್ನು ತಲುಪಿಸಿರ್ತಾರೆ ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ನಮ್ಮ ಪಂಚಾಯತಿ ಮಟ್ಟದಲ್ಲಿ ಪಂಚಾಯತಿ ಡಿಸ್ಟಿಕ್ ಲೆವೆಲ್ ಗೆ ಚೆನ್ನಾಗಿರ್ಬೇಕು ಸ್ಟೇಟ್ ಅಲ್ಲಿ ಚೆನ್ನಾಗಿರ್ಬೇಕು ಅಂತ ನಮ್ಮ ಬಿ ಎಂ ಸಿ ಅವರು ಒಂದು ಕನಸು ಕಾಣಿದ್ರು ಅದೇ ರೀತಿಯಾಗಿ ಇನ್ನ ಮೇಲಿನ ಕಟ್ಟಬೇಕಂತ ಹೇಳಿದ್ರು ಆದ್ರೆ ಕೆಳಗಡೆನೆ ದೊಡ್ಡದಾಗಿ ಕಟ್ಟಿ ಅವರು ಅವರ ಒಂದು ಸಹಾಯನೂ ಜಾಸ್ತಿ ಇದೆ ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ನಮ್ಮ ಪಂಚಾಯತಿಯ ಒಂದು ಎಲೆಕ್ಷನ್ ಏನು ಲಾಸ್ಟ್ ನಾವು ಬಾಡಿ ಬಂದ್ವು ಆ ಬಾಡಿ ಬಂದ ಮೇಲೆ ಯಾವುದೇ ಒಂದು ರಾಜಕೀಯ ಒಂದು ಇದಿಲ್ದಿರ ಎಲ್ಲ ಒಂದು ಕುಟುಂಬದ ರೀತಿಯಲ್ಲಿದ್ದು ಈ ಪಂಚಾಯತ್ಗೆಲ್ಲ ಸಹಕರಿಸಿದಂತ ಎಲ್ಲ ನಮ್ಮ ಅಧ್ಯಕ್ಷರು ನಾಗವೇಣಿ ಮೇಡಮ್ ಅವರು ನಮ್ಮ ಲಕ್ಷ್ಮಣನ್ ಅವರು ನಮ್ಮೆಲ್ಲಾ ಸಹ ಸಹಪಾಠಿಗಳಂತ ಎಲ್ಲ ಸದಸ್ಯರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಮತ್ತೆ ಪಂಚಾಯತ್ ಮುಳಿನೂರ್ ಪಂಚಾಯತಿಯ ಈ ಒಂದು ಅತಿ ಶೀಘ್ರದಲ್ಲೇ ದಿನಾಂಕ ಇದು ಮಾಡಿದಕ್ಕೋಸ್ಕರ ಸ್ವಲ್ಪ ಇದಾಯ್ತು ಆದ್ರೂ ನಮ್ಗೆ ಸಂತೋಷ ಇದೆ ನಮ್ಗೆ ನಾವು ಈ ಇವತ್ತಿನ ದಿನ ಮುಳಿನೂರ್ ಪಂಚಾಯತಿಗೆ ಸುವರ್ಣ ಅಕ್ಷರಗಳು ಬರುವಂತ ದಿನ ಇದು ಯಾಕಂದ್ರೆ ಸುಮಾರು ಇನ್ನ ನಾವಾಗಿರುವಂತ ಅದೃಷ್ಟ ಏನಂದ್ರೆ ನಾವು ಸದಸ್ಯರಾದ್ಮೇಲೆ ನಮ್ಮ ಒಂದು ಇದರಲ್ಲಿ ಬಿಲ್ಡಿಂಗ್ ಅನ್ನ ಶಂಕುಸ್ಥಾಪನೆ ಮಾಡಿಲ್ಲ ಮತ್ತೆ ಉದ್ಘಾಟನೆ ಕೂಡ ನಮ್ಗೊಂದು ಖುಷಿ ಇದೆ ನಾವು ಇದು ಸುಮಾರು ಐವತ್ತು ವರ್ಷಗಳಾದ್ರೂ ಕೂಡ ನಮ್ಮ ಸದಸ್ಯರು ಆಗಿದೆ ಅಂತ ನಾವು ಯಾವಕ್ಕಾದ್ರೂ ಬಂದ್ರೂ ಕೂಡ ನಮ್ಮ ಹೆಸರನ್ನು ಇಲ್ಲಿ ನಮ್ಗೆ ಅದೊಂದು ಖುಷಿ ಇದೆ ಮತ್ತೆ ಪಂಚಾಯತಿ ಕಾಮಗಾರಿಯನ್ನು ನಮ್ಮ ಲಕ್ಷ್ಮಣ್ನ ಅವರು ಅದೆಲ್ಲ ನಮ್ಮ ಶಾಸಕರು ಎಲ್ದಂಗೆ ಮನೆ ಕೆಲಸಕ್ಕಿಂತ ಚೆನ್ನಾಗ್ ಮಾಡಿ ಒಂದು ಮಾದರಿ ಕಟ್ಟಡ ಕಟ್ಕೊಟ್ಟಿದ್ದಾರೆ ಅವ್ರಿಗೆ ನಾನು ಮತ್ತೊಮ್ಮೆ ಕೂಡ ನಾನು ಅಭಿನಂದಗಳು ಹೇಳದಕ್ಷೆ ನಮ್ಮ ಈ ಇದಕ್ಕೆಲ್ಲ ಸಹಕಾರದಂತ ನಮ್ಮ ಪಿ ಸಾಹೇಬ್ರು ಸಾಹೇಬರು ನಮ್ಮ ಕಾರ್ಯದರ್ಶಿಯವರು ನಾವು ಬಂದಾಗಿದ್ರು ಇಲ್ಲಿ ಮತ್ತೆ ಮುಂದೆ ಒಂದು ಟೈಮ್ ನೋಡಿ ಹೆಂಗಿದೆ ಅಂದ್ರೆ ಕರೆಕ್ಟ್ ಆಗಿ ಓಪನಿಂಗ್ ಟೈಮ್ ಮತ್ತೆ ಬಂದ್ಬಿಟ್ರಿ ಅವರು ನಮ್ಗೆ ಹೆಚ್ಚಿನ ಸಹಕಾರ ನೀಡಿರ್ತಾರೆ ಅದೇ ರೀತಿಯಾಗಿ ನಮ್ಮ ಪಂಚಾಯಿತಿಯ ಜಲಗಾರರು ಪಾಪ ಅವ್ರ ಜಲಗಾರ ಎಲ್ಲ ನಮ್ಮ ಪಂಚಾಯತಿಗೆ ಎಲ್ಲ ಒಂದು ಕೆಲಸವನ್ನ ಕೂಡ ಅಚ್ಚುಕಟ್ಟಾಗಿ ಮಾಡಿರ್ತಾರೆ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ ನಮ್ಮ ಪಂಚಾಯಿತಿಯ ಕಾಮಗಾರಿಗಳ ಬಗ್ಗೆ ಹೇಳ್ಬೇಕಂದ್ರೆ ಕನಿಷ್ಠ ತಾಲೂಕ್ ಮಟ್ಟದಲ್ಲಿ ಎಷ್ಟೋ ಎಷ್ಟೋ ಪಂಚಾಯತಿಗಳು ಮಾಡಿರ್ತಾರೆ ಕಾಮಗಾರಿಗಳು ಕೋಟಿಗಳ ಲೆಕ್ಕದಲ್ಲಿ ಕಾಮಗಾರಿಗಳನ್ನ ಉಪಯೋಗಿಸ್ಕೊಂಡು ಊರುಗಳು ಡೆವಲಪ್ ಮಾಡಿರೋದು ನೀವೇ ಬೇಕಾದ್ರೂ ಕೂಡ ನಮ್ಮ ಪಂಚಾಯತ್ ಎಲ್ಲ ತಿರುಗಬಹುದು ಮಾಧ್ಯಮ ಮಿತ್ರರು ಕೂಡ ನಮ್ಮ ತಾಲೂಕಲ್ಲೇ ಅತ್ಯುತ್ತಮವಾದಂತ ಕೆಲಸ ಅಂತ ನಮ್ಗೊಂದು ನಂಬಿಕೆ ಕೂಡ ಇದೆ ಅದ್ ನಾವು ನಂಬಿಕೆನೆಲ್ಲ ನಾವು ಗರ್ವದಿಂದ ಹೇಳ್ತೀವಿ ಅದು ಆತರ ಒಂದು ನಮ್ಮ ಸದಸ್ಯರೆಲ್ಲ ತೀರ್ಮಾನ ಮಾಡಿ ಕಮಿಟಿಯಲ್ಲಿ ಯಾವುದೇ ಒಂದು ಇದಿಲ್ದಿರ ಎಲ್ಲಾ ಅಭಿವೃದ್ಧಿ ಕಾರ್ಯಗಳು ಮಾಡಿದಿವಿ ಅದು ನನ್ ಖುಷಿ ಇದೆ ಅದೇ ರೀತಿಯಾಗಿ ನಮ್ಮ ಪಂಚಾಯಿತಿಯ ಮಟ್ಟಕ್ಕೆ ನಮ್ಮ ಶಾಸಕರು ಹೇಳ್ತಾ ಇದ್ರು ಇವಾಗ ನಮ್ಮ ಮುಡಿನೂರು ಗ್ರಾಮಕ್ಕೆ ಒಂದು ಐಮಾಸ ಲೇಟರ್ ಅನ್ನ ಇದ್ ಮಾಡಿದ್ದಾರೆ ನಾನು ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಕ್ ಇಷ್ಟಪಡ್ತೀನಿ ನಮ್ಮ ಪಂಚಾಯಿತಿಯಲ್ಲಿ ಸುಮಾರು ಶೆಡ್ಗಳಾಗಿರ್ಬೋದು ಕಾಮಗಾರಿಗಳು ಈ ಸಮುದಾಯ ಕಾಮಗಾರಿಗಳಾಗಿರ್ಬೋದು ಸುಮಾರು ಕೋಟಿಗಳಲ್ಲಾಗಿದೆ ಐದು ವರ್ಷದಲ್ಲಿ ಎಲ್ಲಾನು ಪರ್ಮನೆಂಟ್ ಸ್ಟ್ರಕ್ಚರ್ಸ್ ಏನು ಯಾವ್ದೋ ಒಂದು ಮಾಡಿದ್ದಾರೆ ಇನ್ ಆರು ತಿಂಗಳು ಹೊರಟೋಗಿದೆ ವರ್ಷಕ್ಕೆ ಆ ಒಂದು ಖುಷಿ ಕೂಡ ನಮ್ಗಿದೆ ಮುಂದಿನ ದಿನಗಳಲ್ಲಿ ಕೂಡ ಈ ಪಂಚಾಯತಿ ನಮ್ಮ ಮುಡಿನೂರು ಪಂಚಾಯತ್ ಈ ತರನೇ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಂತ ನಾನು ನಮಸ್ಕಾರ ಕಡೆಕ್ ಇಷ್ಟಪಡ್ತೇನೆ ಅದೇ ರೀತಿಯಾಗಿ ಈ ಪಂಚಾಯತಿಗೂ ನನಗೂ ಒಂದು ಮೊದಲನೇದಾಗಿ ಹೇಳ್ಬೇಕಂದ್ರೆ ಅಂದ್ರೆ ಈ ಮುಡಿನೂರ್ ಪಂಚಾಯತಿಗೂ ನನಗೂ ಒಂದು ಅವಿನಾಭಾವ ಸಂಬಂಧ ಮೊದಲಿನಿಂದ ಬೆಳ್ಕೊಂಡು ಬಂದ್ಬಿಟ್ಟಿದೆ ಸುಮಾರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಾನು ಇಲ್ಲಿ ಸೇರಿದ್ದು ಆಗ್ಲಿಂದ ನನ್ನ ಸರ್ವಿಸ ಇಲ್ಲಿ ಸುಮಾರು ಒಂದು ಹದಿನಾರು ವರ್ಷ ಮಾಡಿದ್ದೀನಿ ಈ ಪಂಚಾಯಿತಿಯಲ್ಲಿ ಹದಿನಾರು ವರ್ಷ ನನ್ನ ಸರ್ವಿಸ್ ಕಳೆದಿದೆ ಅದೇ ರೀತಿಯಾಗಿ ಈ ಬಿಲ್ಡಿಂಗ್ ನಮ್ಮ ಒಂದು ಡ್ರೀಮ್ ಆಗಿತ್ತು ಪಂಚಾಯಿತಿ ಡ್ರೀಮ್ ಆಗಿತ್ತು ಇದಕ್ಕೆ ನಮ್ಮ ಸದಸ್ಯರೆಲ್ಲ ಸದಸ್ಯರು ಸಿಬ್ಬಂದಿ ವರ್ಗದವರು ಎಲ್ಲ ಸಹಕರಿಸಿದ್ದಕ್ಕೆ ಈ ಮಟ್ಟಕ್ಕೆ ಬಂದಿದೆ ಅದೇ ರೀತಿಯಾಗಿ ಡಿ ಎಂ ಸಿ ಅವರು ನಮ್ಗೆ ಯಾವ್ದು ಮೆಟೀರಿಯಲ್ ಕೊರತೆ ಇಲ್ದಿರ ಅವರು ಅವ್ರ ಸಪೋರ್ಟ್ ಇಂದನು ಈ ಬಿಲ್ಡಿಂಗ್ ಉತ್ತಮವಾಗಿ ನಡೆದಿದೆ ಅಂತ ನನ್ನ ಭಾವನೆ ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಕಾಮಗಾರಿಗಳು ಎಲ್ಲೇ ಯಾವ ಊರಲ್ಲೂ ಹೋದ್ರು ಕೂಡ ಪರ್ಮನೆಂಟ್ ಕಾಮಗಾರಿಗಳಿಗೆ ಆರೋಗ್ಯದಲ್ಲಿ ಉತ್ತೇಜನ ಕೊಟ್ಟು ಪರ್ಮನೆಂಟ್ ವರ್ಕ್ಸ್ ಎಲ್ಲ ಮಾಡಿಸಿದ್ದೀವಿ ತಾಲೂಕಲ್ಲೆಲ್ಲ ಎಷ್ಟು ಕೊಟ್ಟಿದಾರ ದನದ ಕೊಟ್ಟಿಗೆಗಳು ನಾವು ಪಂಚಾಯತ್ ಅಷ್ಟು ಕೊಟ್ಟಿದ್ದೀವಿ ತಾಲೂಕಲ್ಲೆಲ್ಲ ಎಷ್ಟು ಪ್ರೋಗ್ರೆಸ್ ಆಗಿದ್ಯಾ ನಮ್ಮ ಪಂಚಾಯತ್ ನಾವು ದನದ ಕೊಟ್ಟಿಗೆಗಳನ್ನ ಅಷ್ಟು ಕೊಟ್ಟಿದ್ದೀವಿ ಇಷ್ಟು ಮಾತೇಳಿ ನಾನು ಎರಡು ಮಾತು ಮುಗಿಸ್ತಾ ನಮಸ್ಕಾರ